ಪಿಂಗಾರ ಸ್ಟುಡಿಯೋ.
ಬಂಧುಲೆ ನಮಸ್ಕಾರ. ದೈವಾರಾಧನೆ ಪನ್ಪಿನವು ತುಳುನಾಡುದ ಶ್ರೀಮಂತಮಯವಾಯಿನ ಸಂಸ್ಕೃತಿ. ಇಂದು ಒಂಜಿ ರೀತಿದ ಅಲೌಕಿಕ ಶಕ್ತಿಲೆನ ಆರಾಧನೆ. ದೈವಾರಾಧನೆ ಪನ್ಪುನವು ತುಳುನಾಡುದ ಮುಖ್ಯವಾಯಿನ ಆರಾಧನಾ ಶಕ್ತಿ ಆಯ್ನೆದ್ದಾವರ ಜನಕುಲು ಶ್ರದ್ಧಾ ಭಕ್ತಿಡು ಆರಾಧನೆ ಮಲ್ಪುವೇರು. ಬೇತೆ ಬೇತೆ ರೀತಿದ ದೈವೊಲೆನ್ ಮರತ್ತ ಅಡಿಡ್ ಪರಿತ್ತು ಪೋಪುನ ನೀರಿಡ್ದು ಒಂಜಿ ಕಲ್ಲು ಕನತುದು ಪರಿಪುನ ತೋಡ ನೀರಿಡ್ದು ಸ್ವಚ್ಛ ಮಲ್ತುದು ಕಾಡ ಪುರ್ಪದೀದು ಆರಾಧನೆ ಮಲ್ತೊಂದು ಉಪ್ಪುವೇರು. ಮನುಷ್ಯ ಮೂಲ ದೈವೊಲೆಡು ಏತೋ ದುರಂತಮಯವಾಯಿನ ನ್ಯಾಯ ಧರ್ಮಗೋಸ್ಕರ ಜೀವನೇ ಅರ್ಪಣೆ ಮಲ್ತಿನ ಸಂಗತಿಲು ನಮಕ್ ತೋಜಿದು ಬರ್ಪ ಬಂದುಲೆ. ಇಂಚಿನ ಅದ್ಭುತವಾಯಿನ ಸಂಗತಿಲೆ ದೈವೊಲೆನ ಸಂಧಿ ಪಾಡ್ದೊನಲು. ಅವೇನು ತುಳುನಾಡುದ ಮಹಾಕಾವ್ಯಲು ಪಂತಲ ಪನ್ಪೇರು. ಇಂಚಿತ್ತಿನ ದುರಂತಮಯವಾಯಿನ ಕತೆಕುಲಿನ ಪಟ್ಟಿಗೆ ನಮ್ಮ ಕಾರಣಿಕ ಶಕ್ತಿ ಬಚ್ಚನಾಯಕ ದೈವದ ಕಥೆಲ ಸೇರುಂಡು ಬಂದುಲೆ. ಸಕಲೇಶ್ಪುರ ತಾಲೂಕು ಐಗೂರು ಸೀಮೆ ವ್ಯಾಪ್ತಿಗೆ ಸೇರ್ನಂಚಿತ್ತಿನ ಕಾಗೆನೂರು ಪ್ರದೇಶಡು ಕೋಟೆ ಕಾಪುನ ದಳವಾಯಿ ಮಲ್ಲಗೌಡ ಬೊಕ್ಕ ಲೀಲಾವತಿ ಪನ್ಪುನ ದಂಪತಿಲು ಇತ್ತೇರು. ಈ ದಂಪತಿಲೆಗ್ ಬಚ್ಚನಾಯಕ, ಕೋಟಿನಾಯಕ, ಬಸ್ತಿನಾಯಕ ಬೊಕ್ಕ ಒರ್ತಿ ಪೊಣ್ಣು ಮಗಳು ಸೇರ್ದು ಒಟ್ಟು 4 ಜನ ಜೋಕುಲು ಇತ್ತೇರು. ಮೊಕುಲು ಪೂರ ಇಕ್ಕೇರಿ ವಂಶಗ್ ಸೇರ್ನಂಚಿತ್ತಿನ ಆಡಳಿತದ ಅಡಿಡ್ ಕೆಲಸ ಮಲ್ತೊಂದಿತ್ತೇರು. ಜೋಕುಲು ಮಲ್ಲೆ ಆಯಿಲೆಕ್ಕನೆ ಯುದ್ಧಾಭ್ಯಾಸ, ಯುದ್ಧ ಕೌಶಲ್ಯನು ಕರಗತ ಮಲ್ತೊನ್ವೆರು. ಐತ ಒಟ್ಟುಗು ಜೋಕುಲೆಗ್ ಒಟ್ಟು ಸೇರ್ದು ಊರು ಊರು ಸುತ್ತುದು ಊರುಡು ನಡಪುನಂಚಿತ್ತಿನ ಕಾರ್ಯಕ್ರಮಲೆನ್ ತೂಪಿನ ಅಭ್ಯಾಸ ಇತ್ತುಂಡು. ಪಿರಾಕುದ ಕಾಲೊಡು ಘಟ್ಟರ್ದು ತುಳುನಾಡುಗು ಬರುಡು ಪಂದ್ ಆಂಡ ಕುದುರೆ ಸವಾರಿ ಮುಖೇನವಾದ್ ಮಾತ್ರ ಸಾಧ್ಯ ಇತ್ತುಂಡು ಬಂದುಲೆ. ಒಂಜಿ ದಿನ ಬಚ್ಚನಾಯಕ ಬೊಕ್ಕ ಆಯನ ಮೆಗ್ಯನಕುಲು ಗುಂಡ್ಯದ ಗುಂಡ್ಯ ತೋಟ ಪನ್ಪಿನ ಜಾಗೆಡ್ ಜಾತ್ರೆ ತೂಯರ ಬರ್ಪೆರು. ಇಂಚಿತ್ತಿನ ಸಂದರ್ಭಡು ಅಕ್ಲೆಗ್ ಒಂಜಿ ಪೊಣ್ಣನ ಪರಿಚಯ ಆಪುಂಡು. ಆಲು ಬಚ್ಚನಾಯಕನ ಅಲೆನ ಸ್ವಾಧೀನಗ್ ಪಡೆವರ ಪಿದಾಡುವಲು. ಅಲೆನ ನಯವಾಯಿನ ಪಾತೆರಗು ಮರುಳಾದ್ ಒಟ್ಟು ಸೇರುನ ಸಂದರ್ಭಡು ಪೊಣ್ಣು ವೇಶ್ಯೆ ಪಂದು ಬಚ್ಚನಾಯಕಗ್ ತೆರೆದು ಬರ್ಪುಂಡು. ಈ ಪೊರ್ತುಡು ಕೋಪ ಬತ್ತಿನ ಬಚ್ಚನಾಯಕೆ ಆ ವೇಶ್ಯೆನ ತರೆನೆ ಕಡ್ಪುವೆ.
ಈ ಘಟನೆಗ್ ಪೂರಕವಾದ್ ಗುಂಡ್ಯ ತೋಟಡ್ ಒಂಜಿ ಕಲ್ಲ್ ಸಾಕ್ಷಿ ಪನ್ಪುಂಡು ಪಂದ್ ಜನಪದ ವಿದ್ವಾಂಸೆರ್ ಆತಿನ ಆನಂದ ಗೌಡ ಪರ್ಲಾಮೆರ್ ಪನ್ಪೆರ್. ಈ ಘಟನೆ ಆಯಿನೆರ್ದ್ ಬೊಕ್ಕ ಬಚ್ಚನಾಯಕೆ ಬೊಕ್ಕ ಆಯನ ಮೆಗ್ಯನಕುಲು ಮೂಲ ಜಾಗ ಕಾಗೆನೂರು ಪ್ರದೇಶಗ್ ಬರ್ಪೆರ್. ಐನೆರ್ದ್ ಬೊಕ್ಕ ತಂಗಡಿಗ್ ಮದಿಮೆಲ ಆಪುಂಡು. ಬಚ್ಚನಾಯಕೆ ಬೊಕ್ಕ ಮೆಗ್ಯನಕುಲು ಇಕ್ಕೇರಿ ವಂಶದ ಕೋಟೆ ಕಾಪುನ ಕೆಲಸ ಮಲ್ತೊಂದು ಉಪ್ಪುವೆರ್. ಈ ಸಂದರ್ಭಡು ಏನೆಕಲ್ಲು ಮುನ್ನೂದೊಕ್ಲು ಪ್ರದೇಶನ್ ಪಂಜದ ಬಳ್ಳಾಲೆರ್ ಆಡಳಿತ ಮಲ್ತೊಂದಿತ್ತೆರ್. ಆಂಡಲಾ ಆ ಪ್ರದೇಶ ಬಾನಡ್ಕ ತೀರ್ಥ ಇಲ್ಲ್ ಸಲಿಗೆ ಸುಬ್ಬೇಗೌಡ್ರೆನ ಕೈಟ್ ಇತ್ತುಂಡು. ಏನೆಕಲ್ಲುರ್ದು ಪಂಜ ಬಳ್ಳಾಲೆರೆಗ್ ಸರಿಯಾದ್ ಕಪ್ಪ ಕಾಣಿಕೆ ಪೋವಂದಿಜ್ಜಂದಿನೆರ್ದಾವರ ಬಾನಡ್ಕ ಸಲಿಗೆ ಸುಬ್ಬೇಗೌಡರೆಡ ಪಂಜದ ಬಳ್ಳಾಲೆರೆಗ್ ಕೋಪ ಇತ್ತುಂಡು. ಬಾನಡ್ಕ ಸುಬ್ಬೇಗೌಡ್ರೆನ ಕೈಚಳಕಗ್ ಸರಿಯಾದ್ ಪಂಜದ ಬಳ್ಳಾಲೆರ್ ಬೇತೆ ಸಾದಿ ನಾಡುವೆರ್. ಈ ಉಪಾಯಗು ಸರಿಯಾತಿನ ವ್ಯಕ್ತಿ ಬೋಡಿತ್ತುಂಡು. ಪಂಜದ ಬಳ್ಳಾಲೆರೆಗ್ ಸಂಬಂಧಿಕೆರ್ ಆದಿತ್ತಿನ ಕಡಬ ಬಳ್ಳಾಲೆರ್ನ ಒಟ್ಟುಗು ಚರ್ಚೆ ಮಲ್ಪುವೆರ್. ಅಪಗ ಗಟ್ಟಿ ಮುಟ್ಟದ ಜವನೆ ಏರು ಪಂದ್ ತೂನಗ ಕಾಗೆನೂರು ಪ್ರದೇಶದ ಬಚ್ಚನಾಯಕೆ ಸರಿಯಾಯಿನ ಜನ ಅಂದ್ ತೀರ್ಮಾನಗ್ ಬರ್ಪೆರ್. ಅಂಚದ್ ಕಡಬ ಸಂಸ್ಥಾನರ್ದ್ ಐಗೂರು ಸೀಮೆದ ಇಕ್ಕೇರಿ ವಂಶದ ರಾಜಗ್ ಓಲೆ ಬರೆಪೆರ್. ಎಂಕುಲೆನ ಸಂಸ್ಥಾನೊಡು ಕೆಲವೊಂಜಿ ಸಮಸ್ಯೆಲು ಆವೊಂದು ಉಂಡು. ಐತ ಪರಿಹಾರಗ್ ನಿಕ್ಲೆನ ಸಂಸ್ಥಾನದ ದಳವಾಯಿಲೆನ ಭಾರೀ ಅಗತ್ಯ ಉಂಡು ಪಂದ್ ಓಲೆಡ್ ಒಕ್ಕಣೆ ಬರೆದುಪ್ಪುಂಡು. ಈ ಓಲೆ ಬಚ್ಚನಾಯಕನ ಕೈಕಲ ತಿಕ್ಕುಂಡು. ನೆನ್ನ್ ಓದಿನ ಬಚ್ಚನಾಯಕೆ ಯಾನ್ ಕೆಲವೇ ದಿನೊಟು ಬರ್ಪೆ ಪಂದ್ ಓಲೆಗ್ ಪ್ರತಿಕ್ರಿಯೆ ಕೊರ್ಪೆ. ಓಲೆಗ್ ಅನುಸಾರವಾದ್ ತುಳುನಾಡುಗು ಪೋವರೆ ಬಚ್ಚನಾಯಕೆ ಪಿದಾಡುವೆ. ಈ ವಿಚಾರೊನು ಅಪ್ಪೆ ಅಮ್ಮೆರೆಗ್ಲ ತೆರಿಪಾವೆ. ಉಂದೆಕ್ ಅಪ್ಪೆ ಅಮ್ಮೆ ತಂಗಡಿರ್ದ್ ಭಾರಿ ವಿರೋಧ ಆಪುಂಡು. ತಂಗಡಿ ಅಣ್ಣ ಪೋವೊಡ್ಚಿ, ತುಳುನಾಡುದ ಜನಕುಲು ಮಸ್ತ್ ಕೋಪಿಸ್ತೆರ್, ದಾದ ಮಲ್ಪೆರಲ ದುಂಬು ಪಿರ ತೂಪುಜೆರ್ ಪಂದ್ ಪನ್ಪಲ್. ಈ ವಿಚಾರಗು ಭಾರಿ ಕೋಪ ಬತ್ತಿನ ಬಚ್ಚನಾಯಕೆ ತಂಗಡಿಗ್ ಕಾರಡ್ ದೊಂಕುವೆ. ಬಂಜಿನಾಲ್ ಆದಿತ್ತಿನ ತಂಗಡಿಗ್ ಗರ್ಭಗು ಪೆಟ್ಟಾಪುಂಡು. ಕೋಪಿಷ್ಟೆ ಆದಿತ್ತಿನ ಬಚ್ಚನಾಯಕೆ ಅಲ್ಪರ್ದ್ ಕುದುರೆ ಪತ್ತೊಂದು ತುಳುನಾಡುಗು ಬರ್ಪೆ. ಬನ್ನಗ ಶಿರಾಡಿ ಗಡಿ ಕಡತ್ತುದು ಅಡ್ಡಹೊಳೆ ಪನ್ಪುನ ನೀರು ಪರಿಪುನ ಜಾಗೆದ ಬರೀಡ್ ಬಚ್ಚೆಲ್ ಪೋಯರ ಕುಲ್ಲುದು ಕಾಯಿ ಪೂಲು ಅಗ್ಗಿಯುವೆ. ಅಲ್ಪರ್ದ್ ಕೊಂಬಾರು ಬೂಡುಗು ಬಚ್ಚನಾಯಕೆ ಬರ್ಪೆ. ಕುಡ ಅಲ್ಪರ್ದ್ ಮನದಾನಿ ಸಾದಿಕೇನೊಂದು ಕಡಬ ಸಂಸ್ಥಾನಗು ಬರ್ಪೆ.
ಕಡಬ ಸಂಸ್ಥಾನೊಡು ಪಂಜ ಬಳ್ಳಾಲೆರ್ ಬೊಕ್ಕ ಕಡಬ ಬಳ್ಳಾಲೆರ್ ಸಭೆ ಸೇರ್ದ್ ಏನೆಕಲ್ಲು ಸುಬ್ಬೆಗೌಡ್ರನ ಮಿತ್ತ್ ಆಕ್ರಮಣ ಮಲ್ಪುನ ತೀರ್ಮಾನ ಮಲ್ಪುವೆರ್. ಈ ಸುದ್ದಿ ಬಾನಡ್ಕ ಸಲಿಗೆ ಸುಬ್ಬಗೌಡ ಪನ್ಪಿನಾರೆಗ್ ತಿಕ್ಕೊಂಡು. ನೆಕ್ಕ್ ಉಪಾಯ ತೆರಿಯೊಂದು ಸುಬ್ಬಗೌಡ್ರು ಪ್ರತೀಕಾರವಾದ್ ಕೋಟೆತ ಸುತ್ತಮುತ್ತ ಮುಗೇರ ಸಮುದಾಯಗ್ ಸೇರ್ನಂಚಿತ್ತಿನ ಜವನೆರೆನ್ ಪಿಲಿ ಕಂದಡಿ ವಿಷ ಉಜ್ಜಿನ ಬಿಲ್ಲ್ ಪಗರಿಡ್ ರೆಡಿ ಮಲ್ತ್ದ್ ಉಂತವೆರ್. ಒಂಜಿ ದಿನ ಬಚ್ಚನಾಯಕೆ ಏನೆಕಲ್ಲುಗು ದಂಡು ಪತ್ತೊಂದು ಬರ್ಪೆ. ದಂಡುನು ಏನೆಕಲ್ಲುದ ಸಂಕಡ್ಕ ಪನ್ಪುನ ಪ್ರದೇಶಡ್ ಉಂತಾದ್ ಒರಿಯೇ ಕುದುರೆ ಪತ್ತೊಂದು ಬಾನಡ್ಕ ಸುಬ್ಬಗೌಡ್ರನ ಇಲ್ಲಗ್ ಪೋಪೆ. ಇಲ್ಲದ ಜಾಲ್ಗ್ ಬನ್ನಗ ಸುಬ್ಬಗೌಡ್ರು ತಾರಾಯಿದ ಮರಟ್ ಪಾಂಚೋಲಿ ಬಚ್ಚಿರೆ ಕಿನ್ಕೊಂದು ಉಪ್ಪುವೆರ್. ಈ ಸಂದರ್ಭಡು ಸುಬ್ಬಗೌಡ್ರನ ಬುಡೆದಿ ಬಚ್ಚನಾಯಕನ ವಿಚಾರಣೆ ಮನ್ಪುವಲು. ನೆನ್ನು ತೂಯಿನ ಸುಬ್ಬಗೌಡ್ರು ನಮ್ಮ ಇಲ್ಲಗ್ ಏರೋ ಗುರ್ತ ಇಜ್ಜಂದಿನಕುಲು ಬೈದೇರು ಪಂದ್ ಜೋರು ಬೊಬ್ಬೆ ಪಾಡುವೆರು. ಉಂದೆಕ್ ಪೋಡಿದು ಬಚ್ಚನಾಯಕೆ ಪಿರ ಪೋವರೆ ರೆಡಿ ಆಪೆ. ಅಪ್ಪಗ ಒಂಜಿ ಪಗರಿ ಬಚ್ಚನಾಯಕನ ಶರೀರದ ಉಲೈ ಪೋಪುಂಡು. ಅಪಗನೆ ಕುದುರೆರ್ದು ತೀರ್ತು ಬೂರಿನ ಬಚ್ಚನಾಯಕನ ಜೀವನ ದುರಂತಮಯವಾದ ಅಂತ್ಯ ಆಪುಂಡು. ಐನೆರ್ದ್ ಬೊಕ್ಕ ದೈವತ್ವಗ್ ಏರಿನಂಚಿತ್ತಿನ ಬಚ್ಚನಾಯಕೆ ಏನೆಕಲ್ಲುಡು ಕಾರ್ಣಿಕದ ದೈವವಾದ ಆರಾಧನೆ ಪಡೆಯೊಂದು ಉಲ್ಲೆ.